ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ನೋಡಿ ಅಲ್ಲಿ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಜೋಡಿ ಎತ್ತುಗಳ ಗಾಡಿ ಸ್ಪರ್ಧೆ ಇದೆ. ಇದು ಎಲ್ಲಿ ನಡೀತಾ ಇರೋದು ಅಂದ್ರೆ ಹಾಸನ ಡಿಸ್ಟಿಕ್ ಚನ್ನರಾಯಪಟ್ಟಣ ತಾಲೂಕಲ್ಲಿ ಗನ್ನಿಕಡ ಅಂತ ಒಂದು ಫ್ಯಾಕ್ಟ್ರಿ ಇದೆ, ಶ್ರೀ ಶ್ರೀನಿವಾಸಪುರ ಫ್ಯಾಕ್ಟ್ರಿ. ಶ್ರೀನಿವಾಸಪುರ ಫ್ಯಾಕ್ಟ್ರಿ ಹತ್ರ ನಡೀತಾ ಇದೆ. ನಿನ್ನೆ ಹದಿನಾರನೇ ತಾರೀಕು ಮತ್ತೆ ಹದಿನೈದು ಹದಿನೈದು ಮತ್ತೆ ಹದಿನಾರನೇ ತಾರೀಕು ನಡೆದಿದೆ. ಹದಿನೈದನೇ ತಾರೀಕು ಬರೋಕ್ಕಾಗಿಲ್ಲ, ಇವತ್ತು ಹದಿನಾರನೇ ತಾರೀಕು ಬಂದಿದ್ದೀನಿ. ಹದಿನೈದನೇ ತಾರೀಕು ಎರಡು ಎರಡಲ್ಲಿಂದ ಓರೆಗಳು ಹಸ್ಕೊಳ್ದು ಸ್ಪರ್ಧೆ ನಡೀತು. ಇವತ್ತು ದೊಡ್ಡ ಎತ್ಕೊಳ್ದು ಸ್ಪರ್ಧೆ ನಡೀತಿದೆ ನೋಡಿ. ಅಲ್ಲಿ ಆ ಕಡೆ ಗಾಡಿಗಳು ಬರ್ತಿದೆ ನೋಡಿ, ಅಲ್ಲಿ ಜನಗಳೆಲ್ಲ ಬರ್ತಿದ್ದಾರೆ. ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಫುಲ್ಲು ಜಾತ್ರೆ ಅದು ಸ್ಪರ್ಧೆ ಹೇಗೆ ನಡೆಯುತ್ತೆ ಅದನ್ನೆಲ್ಲ ಸಂಪೂರ್ಣ ವಿಡಿಯೋ ತೋರಿಸ್ತೀನಿ, ಬನ್ನಿ. ದೊಡ್ಡಗನ್ನಿಲಿ ನಡೀತಿರೋ ಎತ್ತಿನ ಓಟ ಸ್ಪರ್ಧೆಗೆ ಬಂದಿದ್ದೀವಿ. ಇಲ್ಲಿ ರೀಣ ಧೀರ ಮತ್ತೆ ರಣಧೀರ ಅಂತ ಓರಿಗಳು ಕಾಣಿಸ್ತಿದೆ ನೋಡಿ. ಇದು ಇದ್ರ ಓನರು ಇದನ್ನ ಎಷ್ಟೆಷ್ಟು ಪ್ರೈಸ್ ಗೆದ್ದಿದೆ ಮತ್ತೆ ಎಲ್ಲೆಲ್ಲಿ ಸ್ಪರ್ಧೆಗಳನ್ನ ಅಟೆಂಡ್ ಮಾಡಿದೆ ಮತ್ತೆ ಇದು ಇಲ್ಲಿ ಎಷ್ಟನೇದು ಸ್ಪರ್ಧೆ ಅಟೆಂಡ್ ಮಾಡುತ್ತೆ, ಅದನ್ನ ಸಂಪೂರ್ಣ ಏನೇನ್ ಮೇಂಟೈನ್ ಮಾಡ್ತಾರೆ ಅದನ್ನ ಸಂಪೂರ್ಣ ವಿಡಿಯೋನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇವರು ಅವ್ರ ಪರಿಚಯ ಮಾಡ್ಕೊಂಡು ವಿಡಿಯೋನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅಣ್ಣ, ನಿಮ್ಮ ಹೆಸರು?
ಅಣ್ಣ ವಿಜಯ್ ಕುಮಾರು. ಈ ನಮ್ದು ಮಸ್ಲೆ ಹೊಸಳ್ಳಿ ಬಂದು ಈ ಓರಿ ದಿಂಗೂರ ಅಣ್ಣ.
ಯಾವ ಅಣ್ಣ?
ಓನರ್ ಹೆಸರು ಸಚಿನ್ ಅಂತ, ಅವ್ರ ಸ್ನೇಹಿತರು ನಾವು ಅಣ್ಣ. ಈ ಎತ್ತಿನ ಅಭಿಮಾನಿ ಅಣ್ಣ.
ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ?
ಅಣ್ಣ ಮೂರು ವರ್ಷದಿಂದ ಇದೆ.
ಮೂರು ವರ್ಷದಿಂದ.
ಎರಡಲ್ಲಿಂಗ್ ಕರುಗಳಲ್ಲಿ ಗಣಸಿಲ್ ತಂದಿದ್ದು ಅಣ್ಣ. ಇದು ಇದು ನಾವು ಕೆಲಸಕ್ಕೆ ಅಂತ ತಂದಿದ್ದು. ಇವು ಸ್ಪೀಡ್ ನೋಡ್ಕೊಂಡು ರೇಸಿಗೆ ಹಾಕಿ ಫಸ್ಟ್ ಪಿಚ್ಚೆ ಫಸ್ಟ್ ಪ್ರೈಜು ಅಣ್ಣ ಎರಡಲ್ಲಿಂಗ್ ಕರುಗಳಲ್ಲಿ.
ಎಲ್ಲಿ ಸ್ಪರ್ಧೆ?
ಅಣ್ಣ ಸಾಲಿಗ್ರಾಮದ ಹತ್ರ.
ಶಾಲೆ ಗ್ರಾಮದ
ಹ್ಞೂ, ಎರಡಲ್ಲಿಂಗ್ ಕರುಗಳಲ್ಲಿ ಆರಲ್ಲಿಂಗ್ ಗಂಟ ರೇಸ್ ಇತ್ತು. ಅದರಲ್ಲಿ ಎರಡಲ್ಲಿಂಗ್ ಕರುಗಳಲ್ಲಿ ಅಣ್ಣ ಜೊತೆ ಹಾಕಿ ನಾವು ಫಸ್ಟ್ ಪ್ರೈಸ್ ಮಾಡಿದ್ದು ಫಸ್ಟ್ನೇ ದಿನವೇ.
ಎಷ್ಟು ಸ್ಪರ್ಧೆಗಳನ್ನ ಇದು ಮಾಡಿದೆ?
ಅಣ್ಣ ನಾವು ಒಂದು ಇಪ್ಪತ್ತೈದು ಮೂವತ್ತು ಆಡಿದ್ದೀವಿ ಅಣ್ಣ.
ಎಷ್ಟು ಗೆದ್ದಿದೆ?
ಅಣ್ಣ ಒಂದು ಹದಿಮೂರು ಹದಿನಾಲ್ಕು ಗೆದ್ದಿದ್ದೆ ಅಣ್ಣ.
ಇದರಲ್ಲಿ ಧೀರ ಯಾವುದು, ರಣಧೀರ ಯಾವುದು?
ಅಣ್ಣ ಇದ್ರು ಧೀರ, ಅದು ರಣಧೀರ. ಇದು
ಈ ಹೆಸರು ಇಡಕ್ಕೆ ನಿಮ್ಮ ಇನ್ಸ್ಪಿರೇಷನ್ ಏನು ಕಾರಣ ಅಂತ ಕೇಳ್ಬೋದು?
ಅಣ್ಣ ಅದು ಏನು ಅಂದರೆ ಸ್ಪೀಡು ಜೊತೆ ಚೆನ್ನಾಗಿದೆ, ಒಳ್ಳೆ ನೇಮು ಹೆಸರಿಟ್ಟಿದ್ದೀವಿ ಅಣ್ಣ.
ಏನೇನು ಫುಡ್ ಮೇಂಟೈನ್ ಮಾಡ್ತೀರಾ?
ಅಣ್ಣ ಒಂದು ನಾಲ್ಕೈದು ಥರ ಫುಡ್ ಮೇಂಟೈನ್ ಮಾಡ್ತೀವಿ. ಜೋಳದ ನುಚ್ಚು, ಹುಳ್ಳಿ, ದ್ರಾಕ್ಷಿ, ಗೋಡಂಬಿ, ಹಾಲು, ಮೊಟ್ಟೆ ಎಲ್ಲನೂ ಹಾಕ್ತೀವಿ ಅಣ್ಣ ಪ್ರತಿದಿನ.
ಹಾಂ, ಬರೀ ಇದು ರೇಸಿಗೆ ಮಾತ್ರನೇ ಇಲ್ಲ ಉಳುಮೆ ಮಾಡೋದು?
ಅಣ್ಣ ಇಲ್ಲ ಅಣ್ಣ, ಮನೆ ಕೆಲಸನೂ ಮಾಡ್ತೀವಿ ಅಣ್ಣ. ರೇಸಿಗೆ ಅಂತ ನಾವು ತಂದಿದ್ದಲ್ಲ ಇವು, ಮನೆ ಕೆಲಸನೂ ಮಾಡ್ತೀವಿ. ಕಬ್ಬು ಕಬ್ಬು ಉಳುಮೆ ಮಾಡ್ತೀವಿ ನಾವು, ಸಣ್ಣ ಪುಟ್ಟ ಕೆಲಸ ಎಲ್ಲ
ಈಗ ರೇಸಿಗೆ ಹೋಗ್ಬೇಕು ಅಂದ್ರೆ ರೇಸಿಗೆ ಹೋಗೋಕ್ಕಿಂತ ಮುಂಚೆ ಏನೇನು ಪ್ರಿಪ್ರೇಷನ್ ಮಾಡ್ತೀರಾ? ಅವಕ್ಕೆ ಏನೇನು ಇದು ಮಾಡಿ
ಅಣ್ಣ. ವಾಕು, ಈಚು ಎಲ್ಲ ಸಣ್ಣ ಪುಟ್ಟ ಪ್ರಾಕ್ಟೀಸ್ ಮಾಡ್ತೀವಿ. ಕೆಲಸ ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ, ಜಾಸ್ತಿ ವರ್ಕ್ ಮಾಡಲ್ಲ. ಎಲ್ಲ ಡೈಲಿ ಒಂದು ತ್ರೀ ಅವರ್.
ರೇ ಇಲ್ಲ ನೀವು ನೀವು ಫಸ್ಟು ರೇಸಿಗೆ ಅಂತ ಇದು ಮಾಡಿದ್ರಲ್ಲ, ಆಗ ಎಲ್ಲರೂ ಊರಲ್ಲಿ ಏನಾದ್ರು ರೇಸಿಗೆ ಪ್ರಾಕ್ಟೀಸ್ ಏನ ಪ್ರಾಕ್ಟೀಸ್ ಡೈರೆಕ್ಟ್ ಆಗಿ
ಹ್ಞೂ ಏನು ಟ್ರೈ ಮಾಡಿಲ್ಲ ಅಣ್ಣ, ಡೈರೆಕ್ಟ್ ಹಾಕಿದ್ದೆ ಪಿಚ್ಚಿಗೆ. ನಮಗೆ ನೀವೆಲ್ಲಿ ಗೆಲ್ತೀರಾ ನೀವೆಲ್ಲಿ ಮಾಡ್ತೀರಾ ಅನ್ನೋರು. ನಾವು ಗೆದ್ದಿನೇ ಮಾತು. ನಮ್ಮ ಜೊತೆ ಬಂದಿದ್ದವ್ರೆ ಹೇಳೋರು ಆಗಲ್ಲ ಅಂತ.
ಈಗ ಇದು ಮಾಡ್ಕೊಂಡು ಇದು ಮಾಡ್ತೀವಿ.
ಹ್ಞೂ ಇದು ಸುಮಾರು ಅಂದ್ರೆ ಒಂದು ಹದಿಮೂರು ಪ್ರೈಸ್ ಮಾಡಿದೆ. ಇದ್ರ ಹೆಸರು ಚಾಂಪಿಯನ್ ಧೀರ ಅಂತ. ಇದ್ರ ಹೆಸರೆಲ್ಲ ಇದೆ ಅಣ್ಣ ಚಾಂಪಿಯನ್ ಅಂತ. ಇದ್ರ ಬೀಟ್ ಮಾಡಿ ಗಾಡಿ ಮಗ್ಲಲ್ಲಿ ಹುಚ್ಚ ಬಟ್ಟೆ ಪ್ರೆಸರ್ ಅಣ್ಣ, ಜೀವನೇ ಬಿಡುತ್ತೆ. ಅವ್ರು ಹೇಳ್ತಾರೆ ನಮ್ಮ ಎತ್ ಜೀವ ಬಿಡುತ್ತೆ, ಈ ಎತ್ ಜೀವ ಬಿಡುತ್ತೆ ಅಂತ. ಡ್ರೈವರ್ಗಾರು ಹೇಳ್ತಾರೆ ಏನಣ್ಣ ಗಾಡಿ ಮಗ್ಲಲ್ಲಿ ಜೀವ ಬಿಟ್ಟು ಓಡುತ್ತಲ್ಲ ಅಣ್ಣ ಅಂತ.
ಈಗ ಗಾಡಿ ಓಡಿಸೋದೆ ಇವನ್ನ ಇದು ಮಾಡೋದ್ರೆ ನೀವೇನ ಓನರ್?
ಅಣ್ಣ ಓನರೇ ಓಡಿಸ್ತಾರೆ ಅಣ್ಣ, ಓನರೇ ಓಡಿಸ್ತಾರೆ. ನಾವು ಸಣ್ಣ ಪುಟ್ಟ ಅಲ್ಲಿ ಹೆಲ್ಪ್ ಮಾಡ್ತೀವಿ, ಗಾಡಿ ಕಟ್ಟೋದು ಈ ಥರ ಮಾಡ್ತೀವಿ ಅಣ್ಣ. ಈ ಎತ್ತಿಂದಲೇ ಜೀವನ ಅಣ್ಣ, ಎತ್ತಿಂದಲೇ ಎಷ್ಟೋ ಜನ ಜೀವನ. ನಂದು ಒಂದು ಜೀವ, ನಮಗೆ ಯಾರು ಬಾಸಿಲ್ಲ, ಅವ್ರವರೇ ಬಾಸು ಇವ್ರವರೇ ಯಾರಿಲ್ಲ ಅಣ್ಣ. ನಮ್ಮ ಬಾಸು ಇವ್ರೊಬ್ರೇ. ಇದ್ರ ಹೆಸರಲ್ಲಿ ನಮ್ಮಲ್ಲೊಂದ ಇದ್ರ ತಮ್ಮನ್ ಕಟ್ಟಿದ್ದೀನಿ ಅಣ್ಣ, ಡಾನ್ ಧೀರ ಅಂತ. ಮೆರಿತೀವಿ, ಮೆರೆಸ್ತೀವಿ. ಬಸಪ್ಪ ಯಾವತ್ತಿದ್ರು ಒಳ್ಳೇದು ಮಾಡಿತೆ ಅಣ್ಣ, ಒಳ್ಳೇದಾಗಿದ್ದೀನಿ ನಾನು. ಈ ಎತ್ತಿನಿಂದ ಜೀವನ ಕಟ್ಕೊಂಡು ಇವತ್ತು ಸಾವ್ಕಾರನಾಗ ನಿಂತಿದ್ದೀನಿ ಅಣ್ಣ.
ಈಗ ಈ ಈ ಸ್ಪರ್ಧೆಯಲ್ಲಿ ಎಷ್ಟು ಜೊತೆ ಸೇರಿರ್ಬೋದು ಅಂದಾಜು?
ಇಲ್ಲೊಂದು ಮೂವತ್ತು ಮೂವತ್ತೈದು ಜೊತೆ ಬಂದಿದ್ದಾವೆ ಅಣ್ಣ. ಇದಕ್ಕೆ ಸಾಗರಿ ಅಂತ ಗೂಳಿ ಮಾಡಿದ್ದೀವಿ, ಅದಕ್ಕೊಂದು ಕರ ಮಾಡಿದೀವಿ ಹಠವಾದಿ ಅಂತ, ಇದಕ್ಕೆ ಗೂಳಿ ಮಾಡಿದೀವಿ ಅಣ್ಣ.
ಈಗ ಇದು ಪ್ರೊಸೀಜರ್ ಹೆಂಗಿರುತ್ತೆ ಅದು ಹೆಂಗೆ ಇದು ಮಾಡ್ತಾರೆ? ಮೊದಲು ಸ್ಟಾರ್ಟಿಂಗ್ ಎಷ್ಟು ಜೊತೆ ಬಿಡ್ತಾರೆ, ಅದು ಫೈನಲ್ ಎಷ್ಟೊತ್ತಿಗೆ ಆಗುತ್ತೆ?
ಅಣ್ಣ ಟೈಲ್ಸ್ ಕಾಪಿ ಎತ್ತಾರೆ, ಎರಡೆರಡು ಜೊತೆ ಬಿಡ್ತಾರೆ ಅಣ್ಣ. ಟೈಲ್ಸ್ ಕಾಪಿ ಎತ್ತಾರೆ. ಫಸ್ಟ್ ಎತ್ತಿದ್ದು ಎ ಟ್ರ್ಯಾಕು, ಸೆಕೆಂಡ್ ಎತ್ತಿದ್ದು ಬಿ ಟ್ರ್ಯಾಕು, ಎರಡೆರಡು ಜೊತೆ ಬಿಡ್ತಾರೆ ಅಣ್ಣ. ಅದ್ರಲ್ಲಿ ಗೆದ್ದವೆಲ್ಲ ಭಾಗವಹಿಸ್ಕೊಂಡು ಅವಕ್ಕೆ ಮತ್ತೆ ಟೈಲ್ಸ್ ಕಾಪಿ ಹಾಕ್ತಾರೆ ಅಣ್ಣ, ಇದು ಮಾಡ್ತಾರೆ ಅಣ್ಣ.
ಕೊನೆ ಫೈನಲ್ ಅಲ್ಲಿ ಒಂದು ಇದು ಮಾಡ್ತಾರೆ. ನೋಡಿ, ಈಗ ನೋಡಿದಿರಲ್ಲ ರಣಧೀರ ಮತ್ತೆ ಧೀರ ಮತ್ತೆ ರಣಧೀರ ಅಂತ, ಅದ್ರ ಓನರ್ ಇವರೇ ಸಚಿನ್ ಅಂತ.
ಏನ್ ಹೇಳ್ತಾರೆ ಈ ಓರಿಗಳು?
ಅವರ ಬಗ್ಗೆ ಕೇಳ್ತೀನಿ ಬನ್ನಿ. ಈ ಓರಿಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಕಟ್ಬೇಕು ಅಂತ ನಿಮ್ಗೆ ಇನ್ಸ್ಪಿರೇಷನ್ ಬಂದಿದೆ ಯಾವಾಗ?
ಏ- ಏನಿಲ್ಲ ಅಣ್ಣ, ಮಾಮೂಲಿ ಕೆಲ್ಸಕ್ಕೆ ಅಂತಾನೆ ತಂದಿದ್ದು, ಕೆಲಸ ಮಾಡ್ಕೊಂಡಿದ್ದು. ಹಂಗೆ ಟ್ರಯಲ್ ಹೊಡೆಯೋಣ ಅಂತ ಒಂದ್ ರೌಂಡ್ ಹೊಡೆದಿದ್ದು, ಸ್ಪೀಡ್ ಅವೆ ಅಂತ ಫಸ್ಟ್ನೇ ಕಣಕ್ ಹಾಕ್ದು, ಅಲ್ಲೇ ಫಸ್ಟೇ ಫ್ರೇಜ್ ಹೊಡೆದು.
ಆವತ್ತು ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆಗ ಖುಷಿ ಆಯ್ತಾ? ಏನದು ಏನ ಏನ್ ಅನ್ನಿಸ್ತು ಅವತ್ತಿನ ಅನುಭವ ನಿಮ್ಗೆ?
ಖುಷಿ ಆಯ್ತು ಅಣ್ಣ. ಫಸ್ಟೇ ಹೋಗಿ ರೇಸ್ಗೆ ಫ್ರೇಜ್ ಹೊಡೆಯೋದು ಅಂದ್ರೆ ಸುಲಭ ಅಲ್ಲ, ಹೊಡೆದ ಒಟ್ಟಿನಲ್ಲಿ.
ಸರಿ. ಈಗ ನೋಡಿದ್ರಲ್ಲ ಇವರು ಫಸ್ಟ್ನೇ ಫಸ್ಟ್ನೇ ಇದ್ರಲ್ಲೇ ಫಸ್ಟ್ನೇ ಫ್ರೇಸ್ ಹೊಡೆದಿರೋದು ಇದು. ಆ, ಕಣದಲ್ಲಿ ಫಸ್ಟ್ನೇ ಕಣದಲ್ಲಿ ಫ್ರೇಸ್ ಹೊಡೆದಿದೆ ಅಂತೆ.
ಮೊದಲನೇ ಸುತ್ತಿನ ಮೊದಲನೇ ಪಂದ್ಯ ನಂಬರ್ ಇಪ್ಪತ್ತೈದು ಏಕಣ ಇಪ್ಪತ್ತೈದು ಇಪ್ಪತ್ತ ಐದರ ಎದುರಾಳಿ ನಂಬರ್ ನಾಲ್ಕು ಡಿ ಕಣ.
ಯಾರು ಯಾರು ಮುಟ್ಬೇಡಿ, ಯಾರು ಮುಟ್ಬೇಡಿ, ಯಾರು ಮುಟ್ಬೇಡಿ. ಏನಾಗಿದೆ?
ನೋಡೋದು. ಯಾರೋ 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 ಯಾರೋ.
ಕಾಣತಲ್ಲ ನೋಡಿಲ್ಲಿ. ಅಲ್ಲಿ ಜೂಮ್ ಮಾಡಿ. ಕಾಣ್ತೈತ್ ನೋಡಿದ್ರ ಅಲ್ಲಿ.
ಕಾಲೆಲ್ಲ ಹೋಯ್ತವೆ, ಕಾಲೇನಾರು ತಗೊಂಡೋಗಿ.
ಹೆಂಗ್ ಹೊಡಿದ್ರೆ ಗೊತ್ತ ನೋಡಂದ್ರೆ.
ಏನ್ ಗೊತ್ತ ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಸೃಜನ್ ಅಂತ. ನಮ್ಮದು ಇಲ್ಲಿ ಮಶ್ಲೆ ಹೊಸಳ ಹಾಸನ, ಅದ್ರ ಬಳಿ ತಮಲಾಪುರ ಅಂತ. ನಮ್ಮ ಎತ್ತಿನ ಹೆಸರು ಬಂದು ಹಠವಾದಿ ಅಂತ. ಇವತ್ತು ರಣಧೀರ ಕೋಟೆ ಹಾಕಿದ್ವಿ ದಿಣ್ಗೂರು ಧೀರ ರಣ ಚಂದ್ರಪಟ್ಟಣ ರಣಧೀರ ಕೋಟೆ ಹಾಕಿದ್ದು. ಈಗ ಫಸ್ಟ್ನೇ ರೌಂಡ್ ಪಾಸಾಗಿದೆ ಈ ಜನದ ಮಗ್ಳಲ್ಲಿ. ಇನ್ನು ಇದು ಅಣ್ಣ ಬಂದು ಮೂರು ಪ್ರೈಸ್ ಮಾಡದೆ. ಫಸ್ಟು ಎರಡು ಸತಿ ಕಿರಣ್ ಕರ ಅಂತ ಜೋಡಿ ಅರ್ಕಲ್ಗೋಡ್ದು, ಅದ್ರ ಕೂಡ ಒಂದು ಸತಿ ಬೇಸಾಯ ರೇಸಲ್ಲಿ ಒಂದು ಸತಿ ಮಾಡಿದೆ. ಇನ್ನು ಆರಲ್ಲಿ ನಾಲ್ಕಲ್ಲಿ ರೇಸ್ ಮಾಡಿದೆ. ಆಮೇಲೆ ಚಕ್ಡಿ ಗಾಡೀಲಿ ಒಂದು ಸತಿ ಮಾಡಿದೆ. ಆಮೇಲೆ ಅಣ್ಣ ಇದ್ರ ಜೊತೆ ನಾವು ಪ್ರೈಸು ಇನ್ನೂ ಮಾಡೋಕ್ಕೆ ಒಬ್ಬೊಬ್ಬರು ಡ್ರೈವರ್ದು ಕಾರಣ ಐತೆ. ಆಮೇಲೆ ಒಂದೊಂದು ಎತ್ಕೊಳ್ದು ಎಫೆಕ್ಟ್ ಐತೆ. ಎತ್ತಿನ ಜೊತೆ ಎತ್ತು ಬಂದ್ರಣ್ಣ ಬುಡ ಮಾತಿಲ್ಲ. ಇಲ್ಲೂ ಸಹ ಹಂಗೆಯ ಗಾಡಿ ಮಗ್ಗಿ ಬಿದ್ದರೂ ಒಡೆಯ ಎತ್ಕೊಳ್ಳಿಲ್ಲ ಇದಕ್ಕೆ.
ಏನೇನು ಮೇಂಟೈನ್ ಮಾಡ್ತೀರಾ?
ಅಣ್ಣ ಏನಿಲ್ಲ ಅಣ್ಣ, ಮಾಮೂಲಿ ಫುಡ್ಡು, ರವೆ ಬೂಸ, ಕ್ಯಾರೆಟು, ಮತ್ತು ತಿಂಗಳಲ್ಲಿ ಯಾವಾಗ್ಲಾರು ಹಾಲು ಹಾಲಿದ್ರೆ ಹಾಲು ಹಾಕ್ತೀವಿ, ಇಲ್ಲಾರ ಮೊಟ್ಟೆ ಹಾಕ್ತೀವಿ ಅಣ್ಣ. ಅದು ಬಿಟ್ರೆ ಏನಿಲ್ಲ ಅಣ್ಣ. ಈಗ ಅಣ್ಣ ಇದು ಆರಲ್ಲಿ ಐತಿ, ಏಕೆಂದರೆ ಒಂದು ಸತಿ ಬೇಸಾಯ ರೇಸಿಗೆ ಹಾಕಿದ್ವಿ ಕಿರಣ್ ಕರಿನ ಜೊತೆ. ಅಲ್ಲಿ ನಾಲ್ಕನೇ ರೌಂಡಲ್ಲಿ ಪ್ರೈಸ್ ಹೊಡಿಕ್ ಹೋಗ್ಬೇಕಾರೆ ಬಿದ್ದು ಇನ್ನೊಂದು ನಾಲ್ಕು ನಾಲ್ಕು ಗಾಡಿ ಐತೇನೆ ಬಿದ್ದು ಬಿದ್ದು ಸಹ ಉಚ್ಕೋಗಿ ಇಲ್ಲಿ ಅಣ್ಣ ದವಡೆ ಇಲ್ಲಿ ಉಚ್ಕೊಂಡಿತ್ತಣ್ಣ ಇಲ್ಲಿ ಗಂಟ. ಆಮೇಲೆ ಪ ನಾಲ್ಕನೇ ಪ್ಲೇಸಿಗೆ ನಿಂತಿತ್ತು ಅಣ್ಣ. ಆಮೇಲೆ ಮತ್ತೆ ಫಸ್ಟು ಸೆಕೆಂಡಿಗೆ ಗಾಡಿ ಕಟ್ಟಬೇಕಾಗಿ ನಾವು ಡೈರೆಕ್ಟ್ ಇಲ್ಲಿ ಇಲ್ಲಿ ಕಲ್ಲೆಲ್ಲ ಚುಚ್ಚಿದ್ದು ಇಲ್ಲಿ ಬಿದ್ದು ಆಗ ಡೈರೆಕ್ಟ್ ಅಣ್ಣ ಹಾಸನ ಹಾಸ್ಪಿಟ್ಲಿಗೆ ಹಾಕಿ ಬಂದು ಹೊಲಿಗೆ ಹಾಕ್ಸ್ತೋಣ. ನಾಲ್ಕು ನಾಲ್ಕನೇ ಪ್ರೈಸ್ ನಾವೇ ಇಸ್ಕೊಬಂದಿದ್ದು. ಸೆಕೆಂಡ್ ಪ್ಲೇಸಿಗೆ ನಾವು ಕಟ್ನಿಲ್ಲ ಆಗ ಮತ್ತೆ.
ಸೆಕೆಂಡ್ ಪ್ರೈಸ್ ಕಟ್ಟಿದ್ರೆ
ಹಾಂ ಅಣ್ಣ, ಹ್ಞೂ ಅಣ್ಣ, ಹೊಡಿವು ಫಸ್ಟ್ ಏನೋ ಒಂಚೂರು ಯಾವುದೋ ಕಾರಣದಿಂದವ ಸೋತಿತ್ತು.
ಅವತ್ತು ಫಸ್ಟೇ ಹೊಡಿತಾ ಇದ್ದ ಅವತ್ತು. ಕಡೆಯಲ್ವರಿಗೆ ನಾಲ್ಕಲ್ಲಿ ಹೊಡೆದಿದ್ದ ಅಣ್ಣ ಬೇಸಾಯ ಡ್ರೆಸ್ಸಲ್ಲಿ.
ಇಷ್ಟ ಅಣ್ಣ, ಇಷ್ಟು ದಿನ ಅಣ್ಣ ಆಡ್ಸಿದ್ದಲ್ಲವ ರೀ, ಆರಲ್ಲು ನಾಲ್ಕಲ್ಲು ಬೇಸಾಯ ರೇಸ್ ಆಡಿಸಿದ್ದು. ಇವತ್ತು ಫಸ್ಟು ಕಡೆಯಲ್ಲಿನ ಜ ಎತ್ತಿನ ಜೊತೆ ಕಡೆಯಲ್ಲಿ ರೇಸಲ್ಲಿ ಇವತ್ತೇ ಫಸ್ಟ್ ಭಾಗವಹಿಸಿರೋದು. ಆಮೇಲೆ ಇವತ್ತು ಕಡೆಯಲ್ಲೂ ಎತ್ತಾಕಿರೋದು ಇವತ್ತು ರಣಧೀರ ಅಂತವ. ಅವರು ಪಾಪ ನಮ್ಗೆ ಹತ್ರದಾರೆ, ಅವರು ಸಹ ಆ ಎತ್ತು ಸಹ ಸರ್ ಚೆನ್ನಾಗೇ ಹೋಯ್ತೆ, ಆ ಎತ್ತಿನ ಜೊತೆ ನಮ್ಮ ಎತ್ತು ಚೆನ್ನಾಗೇ ಹೋಯ್ತೆ ಅಂತ ಹೇಳಿ.
ಇದು ಮಾಡಕ್ ಇಲ್ಲಿ ರೇಸಿಗೆ ಬರೋಕ್ಕಿಂತ ಮುಂಚೆ ಏನೇನು ಫುಡ್ ಮೇಂಟೈನ್ ಮಾಡ್ತೀರಾ, ಏನೋ ಪ್ರಾಕ್ಟೀಸ್ ಕೊಡ್ತೀರಾ ಅದಕ್ಕೆ?
ಅಣ್ಣ ಅದು ಏನಿಲ್ಲ ಅಣ್ಣ, ರೇಸ್ ಒಂದು ದಿವಸ ಐತೆ ಅನ್ನೋ ಮನೆ ತಗಡಾಕಿರ್ತೀವಿ, ಮಾಮೂಲಿ ಈಚೆಲ್ಲ ಹಾಕ್ಸ್ತೀವಿ. ಆಮೇಲೆ ಅಣ್ಣ ಮನೆ ತ ಏನು ವ್ಯವಸಾಯ ಏನಿಲ್ಲ, ವಾಕಿಂಗ್ ಹೊಡ್ಕೊಬಂದು ಹಾಕಿ ಬರ್ತೀವಿ ಅಷ್ಟೇ.
ವಾಕಿಂಗ್ ಹೊಡ್ಕೊಂಡು ಹಾಕ ಬರ್ತೀವಿ.
ಇದೊಂದೇ ಸಿಂಗಲ್ ಒಂದೇನ ಇರೋದು?
ಸಿಂಗಣ್ಣ ಇನ್ನೊಂದು ಕರ ಐತೆ ಬಸವ ಅಂತ, ಆಮೇಲೆ ಅದ್ರ ಜೊತೆ ಇನ್ನೊಂದು ಮಾರಿ ಅಂತ ಐತೆ. ದೊಡ್ಡ ಎತ್ತು ಅಂದರೆ ನಮಗಿದೆ.
ನಾನು ಇವೆಲ್ಲ ಅಲ್ಲ, ನಿಮ್ಮ ವಿಡಿಯೋ ತಗೋತೀನಿ.
ಅಣ್ಣ. ಆಮೇಲೆ ಇವು ಎತ್ತು ಬಂದು ನಮ್ಮ ಹುಡುಗ್ರದ್ದು ಸರ್ದಾರ, ಅಭಿಮಾನಿಗಳ ಸರ್ದಾರ ಅಣ್ಣ. ನಮ್ಮ ಹುಡುಗರಿಗೆ ಎಷ್ಟೋ ಜನ ಟ್ಯಾಟ್ ಹಾಕ್ಸ್ಯಾರೆ ಕೈ ಮೇಲೆ, ಎದೆ ಮೇಲೆ ಹಾಕ್ಸ್ಯಾರೆ, ಆಮೇಲೆ ನಿಮ್ಮ ಕೈ ಮೇಕೆಲ್ಲ ಟ್ಯಾಟೆ ಹಠವಾದಿ ಅಂತ ಇಲ್ಲಿ ಹೆಸ್ರು ಹಾಕ್ಸ್ಯಾರೆ. ಮಾತ್ರ ರೇಸಿಗೆ ಬರ್ಬೇಕು ಅಂದ್ರೆ ಮಾತ್ರ ಯಾ ಮನೆಯವ್ರನ್ನ ಎದುರು ಹಾಕ್ಯಂಡೆ ಬರೋದು ರೇಸಿಗೆ ಬರ್ಬೇಕು ಅಂದರೆ. ಇನ್ನೇನು ಅಣ್ಣ. ಆಮೇಲೆ ಅಣ್ಣ ನಮಗೆ ಚಟ್ಟಿ ಗಾಡೀಲಿ ಕರ ಕೇಳ್ದೋದವರು, ಕರ ನಾವು ಕೇಳಿರೋರು ನಮಗೆ ಕರ ಕೊಟ್ಟಿಲ್ಲ. ಈಗ ದೊಡ್ಡ ಗಾಡಿಗೆ ಅವ್ರು ಕೇಳ್ದವ್ರೆ, ನಾವು ಕೊಡಲ್ಲ ಅನ್ನಂಗಿಲ್ಲ, ಕೊಡ್ತೀವಿ, ಆದರೆ ಮಾಮೂಲಿ ರೇಸ್ ಕೊಡ್ತೀವಿ ಅಷ್ಟೇ. ಅವ್ರು ನಾವು ಕೇಳ್ದಾಗಣ ಕರ ಕೊಟ್ಟಿಲ್ಲ, ಅವ್ರ ಹೆಸ್ರು ಹೇಳೋದೇನು ಬೇಡ, ಅವರಿಗೆ ಅರ್ಥ ಇರ್ತದೆ ಇಷ್ಟೊತ್ತಿಗೆ. ನಾವು ಯಾರನ್ನೂ ಕೊಟ್ಟಿಲ್ಲ, ಇವಾಗ ಏನಕ್ಕೆ ಕೇಳ್ತಿದ್ವಿ ಅಂತ ಅವರಿಗೆ ಅರ್ಥ ಆಯ್ತದೆ ಅಷ್ಟೇ ಅಣ್ಣ.
ಆಯ್ತು ಬಿಡೋದು.
ನಿಂತಿರ್ಬೇಕಾದ್ರೆ ರೆಡಿಯಾಗಿ ಟೈಮರ್ ಇದ್ದಾಗ ನೀವು ಆಟ ಆಡಕ್ ಹೋಗ್ಬೇಡಿ, ಇನ್ನೂ ಟೈಮ್ ಐತೆ ಟೈಮ್ ಐತೆ ಅಂತ. ಯಾವಾಗ ಏನೈತೆ ಅಂತ ಹೇಳಕ್ಕಾಗಲ್ಲ.
Nine five nine six seven six seven double nine three zero.
ಇಲ್ಲ.